ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಜಲಪಾತಗಳ ವೀಕ್ಷಣೆಗೆ ವಿಶೇಷ ಬಸ್ಗಳ ಸೌಲಭ್ಯವನ್ನು ಬಿಟ್ಟಿದ್ದಾರೆ, ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮುಂಗಾರು ಮಳೆಯ ಆರ್ಭಟ ಇನ್ನೂ ಹೆಚ್ಚಾಗಿದೆ. ಹಳ್ಳ ನದಿಗಳು ತುಂಬಿ ಹರಿಯುತ್ತಿವೆ. ಪ್ರವಾಸಿ ತಾಣಗಳನ್ನು ನೋಡಲು ಪ್ರತಿದಿನ ನೂರಾರು ಪ್ರವಾಸಿಗರು ಜನರು ತೆರಳುತ್ತಿದ್ದಾರೆ. ಹೀಗಾಗಿ ಧಾರವಾಡದಿಂದ ಮೌಳಂಗಿ ಫಾಲ್ಸ್, ಗೋಕಾಕ್ ಫಾಲ್ಸ್, ಜೋಗ ಜಲಪಾತ ನೋಡಲು ವಿಶೇಷ ಟೂರ್ ಪ್ಯಾಕೇಜ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಧಾರವಾಡ ವಿಭಾಗ ಧಾರವಾಡದಿಂದ ವಿವಿಧ ಜಲಪಾತಗಳನ್ನು ವೀಕ್ಷಣೆ ಮಾಡಲು ಪ್ರವಾಸಿಗರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವಿಶೇಷ ಟೂರ್ ಪ್ಯಾಕೇಜ್ಗಳನ್ನು ಘೋಷಿಸಲಾಗಿದೆ. ಪ್ರವಾಸಿಗರು ಈ ಪ್ಯಾಕೇಜ್ಗಳ ಉಪಯೋಗ ಪಡೆದುಕೊಳ್ಳಬೇಕು. ಪ್ರತಿ ಭಾನುವಾರ ಮತ್ತು ರಜಾ ದಿನಗಳಂದು ಪ್ರವಾಸಿ ಟೂರ್ ಪ್ಯಾಕೇಜ್ ಲಭ್ಯವಿರುತ್ತವೆ. ಜುಲೈ ಹದಿಮೂರರಿಂದ ಈ ಟೂರ್ ಪ್ಯಾಕೇಜ್ಗಳು ಆರಂಭವಾಗಲಿವೆ. ವೇಗದೂತ ಸಾರಿಗೆಯನ್ನು ಈ ಪ್ಯಾಕೇಜ್ಗೆ ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಉಚಿತ ಪ್ರಯಾಣಕ್ಕೆ ಅವಕಾಶವಿರುವುದಿಲ್ಲ. ಈ ಟೂರ್ ಪ್ಯಾಕೇಜನ್ನು ಜುಲೈ ಹದಿಮೂರರಿಂದ ಪ್ರಾರಂಭ ಮಾಡಲಾಗುತ್ತಿದೆ. ಇದು ವಿಶೇಷ ಬಸ್ ಸೌಲಭ್ಯ ಆದ್ದರಿಂದ ಶಕ್ತಿ ಯೋಜನೆಯಡಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಲಾಗಿದೆ. ಧಾರವಾಡ ಉಳವಿ ದೇವಸ್ಥಾನ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಧಾರವಾಡ ವಿಭಾಗ ಧಾರವಾಡ ಉಳವಿ ದೇವಸ್ಥಾನ ಟೂರ್ ಪ್ಯಾಕೇಜನ್ನು ಜುಲೈ ಹದಿಮೂರರಿಂದ ಆರಂಭಿಸಲಿದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಧಾರವಾಡದಿಂದ ಹೊರಟು ದಾಂಡೇಲಿ, ಮೊಸಳೆ park, Moulangi falls, Kulgi nature park, Ulavi ದೇವಸ್ಥಾನ ತಲುಪಲಿದೆ. ಉಳವಿಯಿಂದ ಸಂಜೆ ನಾಲ್ಕು ಗಂಟೆಗೆ ಹೊರಡುವ ಬಸ್ ಧಾರವಾಡಕ್ಕೆ ಸಂಜೆ ಏಳು ಗಂಟೆಗೆ ತಲುಪಲಿದೆ. ಈ ಪ್ರವಾಸಿ ಪ್ಯಾಕೇಜ್ ಬಸ್ ಪ್ರಯಾಣ ದರ ವಯಸ್ಕರಿಗೆ ನಾಲ್ಕುನೂರು ರೂಪಾಯಿ ಮತ್ತು ಮಕ್ಕಳಿಗೆ ಎರಡುನೂರು ರೂಪಾಯಿ, ಹೋಗಿ ಬರುವ ಸೇರಿ ಕೂಡ ಇದರಲ್ಲಿ ಇರಲಿದೆ. ಧಾರವಾಡ ಹಿಡಕಲ್ ಡ್ಯಾಮ್. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಧಾರವಾಡ ವಿಭಾಗ ಧಾರವಾಡ ಹಿಡಕಲ್ ಡ್ಯಾಮ್ ಟೂರ್ ಪ್ಯಾಕೇಜನ್ನು ಇದೇ ಜುಲೈ ಹದಿಮೂರರಿಂದ ಪ್ರಾರಂಭಿಸುತ್ತಿದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಧಾರವಾಡದಿಂದ ಹೊರಟು ನವಿಲು ತೀರ್ಥ ಡ್ಯಾಮ್, ಸೊಗಲ ಕ್ಷೇತ್ರ, ಗೋಕಾಕ್ ಫಾಲ್ಸ್, ಹಿಡಕಲ್ ಡ್ಯಾಮ್ಗೆ ಸಂಜೆ ಮೂರು ಮೂವತ್ತಕ್ಕೆ ತಲುಪಲಿದೆ. ಹಿಡಕಲ್ ಡ್ಯಾಮ್ನಿಂದ ಸಂಜೆ ನಾಲ್ಕು ಗಂಟೆಗೆ ಹೊರಡುವ ಬಸ್ ಧಾರವಾಡಕ್ಕೆ ಸಂಜೆ ಏಳು ಗಂಟೆಗೆ ತಲುಪಲಿದೆ. ಈ ಪ್ರವಾಸಿ ಪ್ಯಾಕೇಜ್ ಪ್ರಯಾಣ ದರ ವಯಸ್ಕರಿಗೆ ನಾಲ್ಕುನೂರ ಮೂವತ್ತು ರೂಪಾಯಿ, ಮಕ್ಕಳಿಗೆ ಎರಡು ನೂರ ಹದಿನೈದು ರೂಪಾಯಿ ಆಗಲಿದೆ. ಧಾರವಾಡ ಜೋಗ ಪ್ಯಾಕೇಜ್: ಪ್ರತಿ ಭಾನುವಾರ ಮತ್ತು ರಜಾ ದಿನಗಳಂದು ಧಾರವಾಡದಿಂದ ಜೋಗ ಜಲಪಾತಕ್ಕೆ ಬಸ್ ಪ್ಯಾಕೇಜ್ ಹೊರಡಲಿದೆ. ಧಾರವಾಡದಿಂದ ಬೆಳಗ್ಗೆ ಏಳು ಹದಿನೈದಕ್ಕೆ ಹೊರಡುವ ಬಸ್ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ದರ್ಶನ ಮಾಡಿಸಿಕೊಂಡು ಜೋಗ್ ಫಾಲ್ಸ್ಗೆ ಸಂಚಾರವನ್ನು ನಡೆಸುತ್ತದೆ. ಈ ಪ್ರವಾಸಿ ಪ್ಯಾಕೇಜ್ ಬಸ್ ಪ್ರಯಾಣ ದರ ವಯಸ್ಕರಿಗೆ ಆರುನೂರ ಐವತ್ತು ರೂಪಾಯಿ, ಮಕ್ಕಳಿಗೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಗಲಿದೆ. ಪ್ರವಾಸಿ ಪ್ಯಾಕೇಜ್ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಏಳು ಏಳು ಆರು ಸೊನ್ನೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಒಂಬತ್ತು ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ಪಡೆಯಬಹುದು. ಅಥವಾ ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಲು W W W dot K S R T C dot I N ವೆಬ್ಸೈಟ್ಗೆ ಭೇಟಿ ನೀಡಬಹುದು ಎಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ತಿಳಿಸಿದೆ.
ಮತ್ತೆ ಬಂತಲ್ಲಪ್ಪ ಇದು ಒಳ್ಳೆ ಒಳ್ಳೆ.
ಇಲ್ಲಿ ಇಲ್ಲಿ ನಿಂದ್ರ, ಅಲ್ಲೇ ನಿಂದ್ರ.
ನಾಡಿನಲ್ಲಿ ವ್ಯಾಪಕ ಮಳೆಯಾಗ್ತಾ ಇದೆ. ಹಾಗೆಯೇ ಜೋಗ ಜಲಪಾತ ಮೈದುಂಬಿಕೊಂಡಿದೆ. ಸಾರ್ವಜನಿಕರ ಬೇಡಿಕೆಯ ಮೇರೆಗೆ ಕುಟುಂಬ ಸಮೇತ ಹೋಗಿ ಬರಲಿಕ್ಕೆ ಅನುಕೂಲವಾಗುವಂತೆ ಮಿತವ್ಯಯಕರ ದರದಲ್ಲಿ, ಪ್ರಯಾಣ ದರದಲ್ಲಿ ನಾವು ಸಾರ್ವಜನಿಕ ಪ್ರಯಾಣಿಕರಿಗೆ ವಿಶೇಷ ಬಸ್ಸುಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ.